ಅಗ್ರಿಕಲ್ಚರ್ ನಿಮ್ಗೆ ಗೊತ್ತು, ಇವತ್ತು ಲಾಭದ್ದಲ್ಲ.
Correct.
ಒಂದು ಬಿಡಿ ಬೆಂಕಿಪಟ್ಟಣಕ್ಕೆ ಕ್ಲಾರಿಟಿ ಇದೆ, ಒಂದು ಕ್ವಾರ್ಟರ್ ಬಾಟ್ಲಿಗೆ ಕ್ಲಾರಿಟಿ ಇದೆ ಸರ್ಕಾರಕ್ಕೆ.
ಕರೆಕ್ಟ್. Clarity. ಕರೆಕ್ಟ್.
ಹಾಂ, ಅದೆಲ್ಲ ಇವೆಲ್ಲ ಹಾಳು ಮಾಡೋದು. ಒಂದು ಟೊಮೊಟೊ ಹಣ್ಣು ಬರ್ಬೇಕಂದ್ರೆ ಅರವತ್ತು ದಿನ ಬೇಕು, ಒಂದು ತೆಂಗಿನಕಾಯಿ ಬೇಕು ಅಂದರೆ ಒಂದು ವರ್ಷ ಬೇಕು, ಅದಕ್ಕೆ ಇವತ್ತಿಗೂ ಬೆಲೆ ಇಲ್ಲ.
Correct, very true, ಸತ್ಯವಾದ ಮಾತು. ಕರೆಕ್ಟ್.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಸರ್ ಒಂದು ನಲ್ವತ್ತು ದಿನ ಬೇಕು ಸರ್.
ಕರೆಕ್ಟ್.
ಒಂದು ಲೀಟ್ರ್ ಹಾಲು ಅಂದರೆ ಅವನು ಹುಲ್ ತಂದು ಹಾಕಿ ಬೆಳಗ್ಗೆ ಒಂದು ನಾಲ್ಕುವರೆಗೆ ಎದ್ದು, ಕರೆಂಟ್ ಇರಲ್ಲ, ಕರಡಿ ಚೇಳು ಹಾವು ಇವೆಲ್ಲ ತಪ್ಪಿಸ್ಕೊಂಡು ಹೋಗಿ ಹಾಲು ಕರೆದು ಡೈರಿಗೆ ಹಾಕಿದ್ರೆ ಇಪ್ಪತ್ತೇಳು ರೂಪಾಯಿ. ಒಂದು ಕ್ವಾರ್ಟ್ರಿಗೆ ನೂರೈವತ್ತು ರೂಪಾಯಿ ಸರ್. ಬಿಡಿ ಬೆಂಕಿಪಟ್ಟಣಕ್ಕೆ ಅರವತ್ತು ರೂಪಾಯಿನ ಎಪ್ಪತ್ತು ರೂಪಾಯಿನ ಸರ್ ಮನೆಗೆ ಅಲ್ವಾ?
ಕರೆಕ್ಟ್. ಈಗಂತೂ ಮನೆಗೆ ತಂದು ಕೊಡ್ತಾರೆ ಆ ರೇಂಜಿಗೆ. Correct
ನಿಮ್ಗೆ ಇವತ್ತು ಟೊಮೆಟೊ ಹಣ್ಣಿಗೆ ಬೆಲೆ ಇಲ್ಲ, ಇವತ್ತು ಸರ್ ರೈತ ಬೆಳೆಯ ಬೆಲೆಗಳಿಗೆ ಇದಿಲ್ಲ. ಅವನು ಭತ್ತ ಭತ್ತ ಬರಬೇಕಂದ್ರೆ ನೂರಿಪ್ಪತ್ತು ದಿನ ಬೇಕಾದ್ರೆ ಭತ್ತದ ಕಷ್ಟ ನಮ್ಮ ಕಲೆ ನಮ್ಮ ಕಡೆ ಗಾದೆ ಹೇಳ್ತಾರೆ, ಭತ್ತ ರಾಗಿ ಹಾಕೋದು ಸುಲ ಸುಲಭ, ಕಂಗಣ ಮಾಡೋದು ಕಷ್ಟ ಅಂತ. ಭತ್ತನೂ ಅಷ್ಟೇ, ಹಾಕೋದು ಕಷ್ಟ, ಕಂಗಣ ಮಾಡೋದು ಈಸಿ. ಎಷ್ಟು ಕಷ್ಟ ಇರುತ್ತೆ ಅದಕ್ಕೆ ಇವತ್ತಿಗೂ ಬೆಲೆ ಇಲ್ಲ ಸರ್. ಅದಕ್ಕೆ ತಿನ್ನೋ ಅಕ್ಕಿ ಒಂದೂವರೆ ಸಾವಿರ ಕ್ವಿಂಟಲು ಅಂತಾರೆ.
correct
ಇದು ಯಾ ಇದ್ರ ಹೋರಾಟ ರೈತ ಹುಟ್ಟದಾಗಿಂದ ಇದೆ. ಅದು ಯಾಕೆ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿ, ಒಂದು ಎಳ್ಳೀರಿಗೆ ಒಂದು ಹಾಲು ಒಂದು ಐವತ್ತು ರೂಪಾಯಿ. ಹಾಲು ನೀರು ಒಂದೇ ಆಗಿದೆಯಲ್ಲ ಸರ್ ಈಗ.
ಕರೆಕ್ಟ್ ಕರೆಕ್ಟ್.
ಹಾಲು ಮೂವತ್ತೈದು ರೂಪಾಯಿ, ನೀರಿಗೂ ಇದರಲ್ಲಿ ಅಂತ ಪಿ we are ಗಿವಿ ಆರಲ್ಲಿ ಎಂಥದ್ದು ಮಾಲುಗಳಿಗೆ ಹೋಗಿ ತೊಗೊಂಡ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ.
Correct ಹೋದರೆ ಕರೆಕ್ಟ್ ಕರೆಕ್ಟ್.
ಎಲ್ಲ ರೈತರಿಗೆ ಆ ಥರದ್ದೊಂದು ಜಾಗ ಎಲ್ಲ ಕ್ರಿಯೇಟ್ ಮಾಡಿ ಕೊಟ್ಬಿಡಿ ಸಾಕು, ನೆಮ್ಮದಿಯಾಗಿರ್ತಾರೆ
ವಾಹ್.
ಅಲ್ವಾ ಸರ್? ಸಣ್ಣ ಹಳ್ಳಿ ಒಂದು ಅಂಗಡಿ ಇರುತ್ತೆ, ಅಲ್ಲಿಗೆ ಹೋಗಿ ಕೇಳಿ, ಅಲ್ಲಿ ಬಿಡಿನೂ ಸಿಗುತ್ತೆ, ಬೆಂಕಿಪಟ್ಟಣ ಸಿಗುತ್ತೆ, ಒಂದು ಕ್ವಾರ್ಟರ್ ಬಾಟ್ಲು ಸಿಗುತ್ತೆ. ಮಿಕ್ಕಿದ ಯಾಕೆ ಸಿಗಲ್ಲ
Correct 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 correct.
ಅಂದರೆ ಅಲ್ಲಿಗೆ ಸಪ್ಲೈ ಮಾಡ್ತಾರಲ್ಲ ಸರ್. ಇವರು ಸಪ್ಲೈದೊಂದು ಹೇಳ್ತಾರೆ, ಅಯ್ಯೋ ಎಲ್ಲನೂ ಸಪ್ಲೈ ಮಾಡೋಕ್ಕಾಗಲ್ಲ ಅಂತ. ಹಾಗೆ ಇಲ್ಲಿ ತುಂಬ ಒಂದು ಒಂಥರ ನಿರ್ಲಕ್ಷ್ಯಕ್ಕೊಳಗಾಗಿ ಒದ್ದಾಡ್ತಿರೋನು, ಕೊರಗ್ತಾ ಇರೋನು ಯಾರಪ್ಪ ಅಂತಂದರೆ ಅವನಿಗೆ ಏನೂ ಮುಂದಿನ ಯಾವುದೂ ಭವಿಷ್ಯ ಕಾಣ್ತಿದ್ದ ಏನಪ್ಪ ಅಂತಂದರೆ ರೈತ. ಅಂದ್ರೂ ರೈತ ಅವ್ನು ನೇಗಿಲ ಯೋಗಿ. ಕುವೆಂಪುರು ಹೇಳ್ದಾಗೆ ಅವ್ನು ಬಿಡಲ್ಲ, ಅವನು ರಾಜ್ಯಗಳ ಹಳಿಯಲ್ಲಿ ರಾಜ್ಯಗಳು ಉಳಿಯಲು ಉತ್ತುಳುವುದನ್ನು ಬಿಡುವುದೇ ಇಲ್ಲ.
Wow wow.